ಹಾಯ್, ಹಲೋ, ನಮಸ್ತೆ, welcome back to my YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನಿದು ಜಾತ್ರೆ ವಿಡಿಯೋ ತೋರಿಸ್ತೀನಿ ಇವತ್ತು ಅಂತಿದ್ದೀರಾ? ಹೌದು, ನಾನು ಸ್ವಲ್ಪ ಕೆಲಸಗಳೆಲ್ಲ ಹಂಗೆ ಉಳಿದಿದ್ದು ಜಾತ್ರೆ ಸಂಬಂಧ, ಹಾಗಾಗಿ ವಿಡಿಯೋನ ಶೇರ್ ಮಾಡಿದ್ದಿಲ್ಲ. ಸೊ ನಾ ಇಡೀ ಜಾತ್ರೆಯಾಗ ಅದೇನೋ ತೊಟ್ಲ, ಆಮೇಲೆ ಅವು ಜೇಕ ಏನೇನೋ ಅಂತಾರೆ, ಅವೆಲ್ಲ ಮಜಾ ಮಾಡೋ ಎಲ್ಲ ಬಂದಿದ್ದು. ಬಟ್ ಅವೆಲ್ಲ ನಾನು ವಿಡಿಯೋ ಮಾಡ್ಕೊಳಕ್ಕಾಗಿಲ್ಲ. ಫುಲ್ ದೊಡ್ಡ ಜಾತ್ರೆ ಅಂತಲೇ ಹೇಳ್ಬೋದು ನಮ್ಮೂರಾಗ. ಬಟ್ ನಾನು ಇವ ಸಂಜೆನಾಗ ಏನು ಹೋಗಿದಾಗ ಅಲ್ಲಿ ಇದು ಕುದುರೆ ಸೋಂಗು, ನವಿಲು ಸೋಂಗು, ಆಮೇಲೆ ಕಂಡ್ಯಾಳ ಬಾಸಿಂಗ, ನಮ್ಮ ತೇರು ಇದನ್ನ ಮಾತ್ರ ತೋರ್ಸಾಕತ್ತೇನಿ. ಸೊ ನಾ ಅದನ್ನು ಮಾತ್ರ ರೆಕಾರ್ಡ್ ಮಾಡ್ಕೊಂಡಿದ್ದು. ಸೊ ಇಲ್ಲಿ ಕಾಣಿಸ್ತಾ ಐತಲ್ಲ, ಎಲ್ಲರೂ ಅದನ್ನು ಕೇಳ್ಕೊಂಡಿರ್ತಾರೆ. ಅವ್ರಿಗೆ ಈಡೇರನ ಆಸೆ ಈಡೇರನ ಈ ರೀತಿ ಅವರು ಎಲ್ಲ ಹಾಕೊಂಡು ಜಾತ್ರೆ ಒಳಗೆ 2 ದಿವಸ ಕುಣಿತಾನ ಮಾಡ್ತಾರೆ. ಸೊ ಇದು ನೋಡ್ಬೋದ, ದೇವ್ರ ತೇರ, ಇದು ಬಾಸಿಂಗ ಎಷ್ಟು ಚೆನ್ನಾಗಿ ರೆಡಿ ಮಾಡ್ಯಾರಂತ. ಎಷ್ಟು ಎತ್ತರ ಇರ್ತಾವು, ಎಷ್ಟೆಲ್ಲ ಜನ ಕಂಟ್ರೋಲ್ ಮಾಡ್ಕೊಂಡು ಹೋಗ್ತಾರ. ತುಂಬ ಚೆನ್ನಾಗಿರತ್ತೆ ನೋಡಾಕ. ಆಮೇಲೆ ಇದು ನೋಡ್ರಿ ನಮ್ಮೂರ ತೇರು, ಎರಡನೇ ತೇರು ಇವತ್ತು ಇದು. ಆಮೇಲೆ ಈ ಸಲ ಎಲ್ಲ ಮದ್ದೆಲ್ಲ ಸುಡಲಿಲ್ಲ, ಇದನ್ನು ಬ್ಲಾಸ್ಟ್ ಮಾಡಿದ್ರು. ಟಿವಿ ಒಳಗೆಲ್ಲ ನೋಡ್ತೀವಲ್ಲ, ಗೋಲ್ಡನ್ ಬಜಾರ್ ಅದು ಸಿಕ್ಕ ಹಾರಿಸ್ತಾರ, ಆ ಥರ ನೋಡಿ ತುಂಬ ಖುಷಿ ಆಯಿತು. ನಾನು ವಿಡಿಯೋ ಆನ್ ಮಾಡೋಷ್ಟರಲ್ಲಿ ಕ್ಯಾಪ್ಚರ್ ಆಯ್ತದ, ನಿಜವಾಗ್ಲೂ ತುಂಬ ಖುಷಿ ಆಗಿಬಿಡ್ತು. ಆಮೇಲೆ ಇನ್ನೊಂದು ಇನ್ಸಿಡೆನ್ಸ್ ಆಯ್ತು. ಏನಪ್ಪ ಅಂದ್ರೆ ಅಲ್ಲಿ ನೋಡ್ಬೋದು, ಕೆಂಪು ಹೂವಿನ ಹತ್ರ ಬಾಳೆಹಣ್ಣು ಸಿಕ್ಕೊಂಡೈತಿ. ಅದೇ ನನ್ನ ಮಗ ಸೈನಿಕ ಆಗ್ತಾನಂತೆ ಭಾಳ ಆಸೆ ಪಡ್ತಾನೆ, ಆರ್ಮಿಗೆ ಹೋಗ್ಬೇಕಂತ. ಅವನ ಆಸೆನ ನಾನು ಬಾಳೆಹಣ್ಣು ಮೇಲೆ ಬರೆದು ಕೊಟ್ಟಿದ್ದೆ. ಮುಂಚೆ ಅವ್ರ ಅಪ್ಪಾಜಿ ಬರೆದಿದ್ರಂತ, ಹಾಗಾಗಿ ಬರ್ಕೊಡೋಣ, ನಾನು ಸೈನಿಕ ಆಗಬೇಕು, ತೇಜು ಡ್ರೀಮ್ ಅಂತ ಬರೆದಿದ್ದೆ. ಸೊ ನಾನು ಅದನ್ನು ತೇರಿಗೆ ಹಾಕಿದಾಗ ನೇರವಾಗಿ ಹೋಗಿ ಹೂವಿನ ಮಾಲೆಯಲ್ಲಿ ಅಲ್ಲಿ ನಾನು ಮಾರ್ಕ್ ಮಾಡಿ ತೋರಿಸಿದ್ದೀನಿ ನೋಡಿ. ಸೊ ಅಲ್ಲಿ ಸ್ವಲ್ಪ ಹಿಂದೆ ಮುಂದೆ ಆಗುತ್ತೆ. ಕೆಂಪುದು ಏನು ಗುಲಾಬಿ ಹೂ ಹಾಕಿದಾರ, ಅಲ್ಲೇ ಸಿಕ್ಕೊಂಡೈತಿ. ಸೊ ಅಲ್ಲಿಗೆ ಹೋಗಿ ಸಿಕ್ಕಾಕೋತು. ನಿಜವಾಗ್ಲೂ ತುಂಬ ಖುಷಿ ಆಯಿತು, ಎಲ್ಲರೂ ತುಂಬ ಖುಷಿ ಪಟ್ರು ನೋಡಿ. ಸೊ ನಮ್ಮೂರ ತೇರು ಹಂಗಿತ್ತು. ಅದ್ರ ಬಳಿಕ ನಾನು ಕೆಲಸದ ಮಧ್ಯೆ ನಾನು ರಾಯರ ವಿಡಿಯೋನ ಮಾಡೋಕೆ ಆಗಿರಲಿಲ್ಲ. ಸೊ ತುಂಬ ಜನ ರಿಕ್ವೆಸ್ಟ್ ಅಂತೂ ನಾನು ಈ YT ಸ್ಟುಡಿಯೋನೇ ಓಪನ್ ಮಾಡಿ ನೋಡೋಕ್ಕಾಗಿಲ್ಲ, ಅಷ್ಟು ಬ್ಯುಸಿ ಆಗಿಬಿಟ್ಟಿದ್ದೆ. ಸೊ ಒಂದೇ ಒಂದು ವಿಡಿಯೋನ ಯಾವುದೋ ಇದ್ದದ್ದನ್ನು ಏನೋ ಒಂದು ಶೇರ್ ಮಾಡಿದ್ದೆ. ಸೊ ಅದ್ರ ಬಳಿಕ ಇವತ್ತು ನೀಟಾಗಿ ಪೂಜೆನ ನಾನು ಶೇರ್ ಮಾಡ್ಕೊಳತ್ತೀನಿ. ಯಾಕಂದ್ರೆ ಒಬ್ಬ ಸಿಸ್ಟರ್ ಭಾಳ ದಿನದಿಂದ ಕಮೆಂಟ್ಸ್, ಅವರು ತುಂಬ ಕಮೆಂಟ್ಸ್ ನೋಡಿಬಿಟ್ಟೆನ. ಯಾಕೆಂದ್ರೆ ಅವ್ರ ಹಸ್ಬೆಂಡ್ಗೆ ಏನೂ ಗೊತ್ತಿಲ್ಲ, ವೆಹಿಕಲ್ ಮ್ಯಾಗ ಹೋಗ್ಬೇಕಾರೆ ಹಗಲೇ ಮುಗ್ಲೆ ಹಗಲೇ ಮುಗ್ಲೆ ಆಕ್ಸಿಡೆಂಟ್ ಆಗತ್ತಂತ. ಅದು ಯಾಕಂತ ಅದು ಏನು ಹಣೆ ಬರನೋ ಗೊತ್ತಿಲ್ಲ ಪಾಪ. ತುಂಬ ಬೇಜಾರು ಪಟ್ಕೊಂಡು ತುಂಬ ನನಗೆ ರಿಕ್ವೆಸ್ಟ್ ಮಾಡಿದ್ರು. ಸೊ ಅವ್ರಿಗೋಸ್ಕರ ಇವತ್ತಿನ ಪೂಜೆ ಸೇವೆನ ಮಾಡ್ತಾಯಿದ್ದೆ. ಸೊ ನೋಡ್ಬೋದು, ನಾನು ಟೈಮ್ ತುಂಬ ಆಗೋಗಿತ್ತು ಮುಂಜಾನೆ ಕೆಲಸದ ಮಧ್ಯೆ. ಇವತ್ತು ಶನಿವಾರ ಆಗಿದ್ದರಿಂದ ಮಕ್ಕಳೆಲ್ಲ ಸ್ಕೂಲ್ಗೆ ಹೋಗ್ಬೇಕು, 3 ಜನ. ಅವರಿಗೆಲ್ಲ ಟಿಫಿನ್ ಎಲ್ಲ ರೆಡಿ ಮಾಡಿಬಿಟ್ಟು 3 ಎಮ್ಮೆ ಹಾಲು ಕರಿಬೇಕು, ಅದೆಲ್ಲ ಮುಗಿಸ್ಕೊಂಡು ನಾವು ರೆಡಿಯಾಗಿ ದೇವ್ರ ಸಾಮಾನೆಲ್ಲ ನೀಟಾಗಿ ರೆಡಿ ಮಾಡಿಕೊಂಡು ಹೂವೆಲ್ಲ ತಕ್ಕೊಂಡು ಪೂಜೆ ಮಾಡೋಷ್ಟರಲ್ಲಿ ತುಂಬಾ ಟೈಮ್ ಆಗೋಗ್ಬಿಡುತ್ತೆ ನಿಜವಾಗ್ಲೂ. ಹಾಗಾಗಿ ಇವತ್ತಿನ ವಿಶೇಷ ಪೂಜೆ ರಾಯರೇ ಆ ಸಿಸ್ಟರ್ಗೋಸ್ಕರ ತುಂಬ ಕೇಳ್ಕೊತಾ ಇದ್ದಾರೆ. ಅವ್ರಿಗೆ ಒಳ್ಳೇದು ಮಾಡಿ, ಆದಷ್ಟು ಜೀವನದಲ್ಲಿ ಖುಷಿ ನೆಮ್ಮದಿ ಎಲ್ಲವನ್ನೂ ಕೊಟ್ಟು ಕಾಪಾಡಿ.
ಅಂತ ಕೇಳಿದೆ. ಸೊ ರಾಯರಿಗೆ ಇವತ್ತು ನಾನು ಹಾಲು ಅಷ್ಟೇ, ಹಾಲು ಸಕ್ಕರೆ ಮಾತ್ರ ನೈವೇದ್ಯಕ್ಕೆ ಇಟ್ಟಿದ್ದೆ. ಬಟ್ ತುಪ್ಪದ ದೀಪ ಕೂಡ ಹಚ್ಚಿದ್ದೆ. ಇದು ದೀಪನ ಮೀಶೋದಲ್ಲಿ ತರಿಸ್ಕೊಂಡೆ, ತುಂಬ ಚೆನ್ನಾಗಿದೆ. ಯಾರಿಗಾದ್ರೂ ಬೇಕಿದ್ದರೆ ತರಿಸ್ಕೊಳ್ಳಿ. ನಿಜವಾಗ್ಲೂ ನಂಗೆ ಒಂದೇ ದೀಪ ಹಚ್ತೀರಾ ಅಂತ ತುಂಬ ಕಮೆಂಟ್ ಮಾಡ್ತಿದ್ರಲ್ಲ, ಅದಕ್ಕೋಸ್ಕರ ಖುಷಿಲೇ ತರಿಸ್ಕೊಂಡೇನಿ. ಸೊ ರಾಯರಿಗೆ ಇಷ್ಟು ಪೂಜೆನ ನಾನಿವತ್ತು ಸಲ್ಲಿಸಿದ್ದು. ಸೊ ಜಾಸ್ತಿ ವಿಡಿಯೋನ ರಾಯರದು ಮಾಡಿ ಅಂತ ಕೂಡ ಕೇಳ್ತಾ ಇದ್ದೀರಾ, ಖಂಡಿತ ಮಾಡೋಣಂತ. ನಂಗೆ ಸ್ವಲ್ಪ ಇವಾಗ ಬೇರೆ ಬೆಳೆ ಎಲ್ಲ ಹಾಕಬೇಕಲ್ಲ, ಹಾಗಾಗಿ ಕೆಲಸ ಇರ್ತಾವೆ. ಹಾಗಾಗಿ ಸೊ ಮತ್ತು ಆ ಮೇಕೆಗಳು ತುಂಬ ಜಾಸ್ತಿ ಆಗಿಬಿಟ್ಟು ಶಾರ್ಟ್ ವಿಡಿಯೋದಾಗ ಹಾಕಿದ್ದೆ, ಎಷ್ಟೊಂದು ಜನ ಕಮೆಂಟ್ ಮಾಡಿದ್ರಿ. ಅದಕ್ಕೋಸ್ಕರ ನಾ ಅವ್ರ ಕೆಲಸದ ಮಧ್ಯೆ ಜಾಸ್ತಿ ಇದನ್ನು ಮಾಡೋಕ್ಕಾಗಂಗಿಲ್ಲ. ಸೊ ಅಜ್ಜಿ ಪೂಜೆ ಮಾಡ್ತಿರ್ತಾರೆ, ಅವ್ರಿಗೆ ತಕ್ಕ ಮಟ್ಟಿಗೆ ಅವ್ರಿಗೆ ಹೆಂಗೆ ಅನ್ಸುತ್ತೋ ಹಂಗೆ. ಸೊ ನಾನು ಕೋರ್ಕೊಂಡಿದ್ದೀನಿ, ಸಿಸ್ಟ್ರ ಬೇಜಾರಾಗಬೇಡಿ, ರಾಯರನ್ನ ನಂಬಿ ಪೂಜಿಸಿದ್ರೆ ಖಂಡಿತ ರಾಯರು ಒಳ್ಳೇದು ಮಾಡ್ತಾರೆ. ನಾನು ಹಾಗೆ ಕೇಳಿದ್ದು, ರಾಯರೇ ಅವ್ರು ನಿಮ್ಮ ಸೇವೆನ ಮಾಡ್ತಾರೆ, ಕೊನೆ ತನಕ ನಿಮ್ಮ ಸೇವೆನ ಮಾಡ್ತಾನೆ ಇರ್ತಾರೆ, ಅವರಿಗೆ ದಯವಿಟ್ಟು ಒಳ್ಳೇದು ಮಾಡಿ. ತುಂಬ ಕೇಳ್ಕೊತಾ ಇದ್ದಾರೆ ಅವರ ರಿಕ್ವೆಸ್ಟ್ ನಿಮ್ಗೆ ತಲುಪಿದೆ ಅನ್ಕೋತೀನಿ. ನನಗೆ ತುಂಬ ಜನ ಕೇಳಿದವರಿಗೆ ನಾನು ಮಾತ್ರ ಭಾಳ ಇದನ್ನು ಆದವ್ರಿಗೆ ಮಾತ್ರ ಕೇಳ್ತೀನಿ ಅಂತ ಗೊತ್ತಲ್ಲ ಎಲ್ಲರಿಗೂ ಹೂ ಪ್ರಸಾದ. ಸೊ ಇವರಿಗೆ ಹೂ ಪ್ರಸಾದ ಆಯಿತು, ಖಂಡಿತ ಒಳ್ಳೇದಾಗತ್ತೆ, ಬೇಜಾರಾಗಬೇಡಿ, ಖುಷಿಲೇ ಇರಿ ಅಷ್ಟೇ. ಆದಷ್ಟು ಸಾಧ್ಯವಾದರೆ, ನಿಮ್ಮ ಕೈಲಿ ಸಾಧ್ಯವಾದರೆ ನಾಲ್ಕು ಜನಕ್ಕೆ ಒಳ್ಳೆಯ ಊಟನ ಕೊಡಿಸುವಂಥ ಪ್ರಯತ್ನ ಮಾಡಿ, ಅನ್ನದಾನ ಮಾಡಿ. ಮತ್ತು ಯಾರೋ ತುಂಬ ಕಷ್ಟ ಅನ್ನೋರಿಗೆ ಸ್ವಲ್ಪ ದುಡ್ಡಿನ ಸಹಾಯ ಏನಾದರೂ ಮಾಡಬೇಕು ಅನಿಸಿದರೆ ಮಾಡಿ. ಖಂಡಿತ ಅಂಥದ್ದೆಲ್ಲ ದೇವರು ತುಂಬ ಮೆಚ್ಕೊಂಡು ಬೇಗ ಒಳ್ಳೇದು ಮಾಡ್ತಾರೆ. ಮತ್ತು ಆದಷ್ಟು ನಿಮಗೆ ಯಾರೇ ತುಂಬ ಕಷ್ಟದಲ್ಲಿ ಕಂಡರೂ, ಏನೇ ಎಂಥ ಸಿಚುವೇಶನ್ ಇದ್ದರೂ ಸಹಾಯ ಮಾಡೋದನ್ನು ಮಾತ್ರ ಮರೆಯೋದಕ್ಕೆ ಅಂತೂ ಹೋಗಲೇಬೇಡಿ. ಆದಷ್ಟು ರಾಯರ ಸೇವೆ ಮಾಡಿ, ಕೈಲಾದಷ್ಟು ಒಳ್ಳೆ ಒಳ್ಳೆ ಪೂಜೆಗಳನ್ನ ಮಾಡೋದಕ್ಕೆ ಪ್ರಯತ್ನ ಪಡಿ, ಖಂಡಿತ ಒಳ್ಳೆಯದಾಗತ್ತೆ. ದೇವರು ಒಲಿಬೇಕಂದ್ರೆ ತುಂಬ ಕಷ್ಟ ಇದೆ, ಒಲಿದ ಮೇಲೆ ಎಲ್ಲವೂ ತುಂಬ ಏನಂದರೆ ಅದ್ಭುತ ಪವಾಡಗಳನ್ನೇ ಜೀವನದಲ್ಲಿ ನಡೆಯೋದಂತ ಹೇಳ್ಬೋದು. ಸೊ ನಿಮಗೆ ಹೂ ಪ್ರಸಾದ ನೋಡ್ಬೇಕಂತಿದ್ರಿ ನಮ್ಮ ವಿಡಿಯೋದಾಗ, ಸೊ ಸಿಕ್ಕಿದೆ. ಖಂಡಿತ ಒಳ್ಳೆ ಹೋಪ್ ಇಟ್ಕೋರಿ, ಪಾಸಿಟಿವ್ ಯೋಚನೆ ಮಾಡಿ, ನೆಗೆಟಿವ್ ಯೋಚನೆ ಮಾಡಬೇಡಿ, ಖಂಡಿತ ಒಳ್ಳೇದಾಗತ್ತೆ ಅಂತಲೇ ಹೇಳ್ಬೋದು. ಸೊ ಪಾಸಿಟಿವ್ ಥಿಂಕಿಂಗ್ ಮಾಡಿದವ್ರಿಗೆ ಯಾವತ್ತೂ ನೆಗೆಟಿವ್ ಆಗೋಕ್ಕೆ ಸಾಧ್ಯನೇ ಇಲ್ಲ. ನನ್ನ ಅನುಭವದ ಪ್ರಕಾರ ಯಾವಾಗಲೂ ಪಾಸಿಟಿವ್ ಆಗಿರಿ, ಖುಷಿ ಖುಷಿಯಾಗಿರಿ, ಸಂತೋಷವಾಗಿರಿ, ಅದೇ ಕ್ಯಾರಿ ಆಗತ್ತಾ. ಯಾವಾಗಲೂ ಬೇಜಾರು ಮಾಡ್ಕೊಳ್ಳೋದು, ಅಳೋದು, ದುಃಖ ಪಡೋದು ಯಾವತ್ತೂ ಮಾಡೋಕೆ ಹೋಗಬೇಡ್ರಿ. ಎಷ್ಟೇ ಕಷ್ಟ ಇದ್ದರೂ ನಗು ನಗುತ್ತಾ ಇರಿ, ಜೀವನ ಸುಗಮವಾಗಿರಲಿ, ಖಂಡಿತ ಒಳ್ಳೇದು ಮಾಡಲಿ. Thank you, bye. ಎಲ್ಲರಿಗೂ ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you.